ಹ್ಞೂ.
ಏನಿಲ್ಲ.
ಹ್ಞೂ.
ಮುಳುಗೋಯ್ತು ನೋಡು.
ತೇಲೋಯ್ತು.
ಏನು?
ಹ್ಞೂ. ಇಲ್ಲ ನೋಡಪ್ಪಿ.
ಇದು ಕೊಡು.
ಅದು ಮಣ್ಣು ಬೇಡ, ಗಲೀಜು. ಅಯ್ಯೋ, ಜೇಡ ಅದು, ಏಡಿ ಕಣೋ, ಏಡಿ ಮಣ್ಣದು.
ಈ ಕಲ್ಲ.
ಗಲ್ಲು ಯಾಕೆ? ಅದು ಎಲೆ ತೆಗಿ, ಎಲೆನೇ ತೆಗಿ. ಎಲೆ ಒಂದೊಂದು ತೆಗಿಯೋದು.
ಅಗ್ಲ.
ಹ್ಞೂ. ಯಾವ್ದಪ್ಪಿ?
ಇದು.
ಎಂಥ ಕಲ್ಲು?
ದೇವ್ರ ಕಲ್ಲ.
ದೇವ್ರದ್ದು ಅಲ್ವೇನು ಮಾರೆ? ತೋರಿಸು, ಎಂತ ಕೇಳು.
ದೇವ್ರ ಕಲ್ಲ.
ಅಲ್ಲಪ್ಪ.
ಮತ್ತೆ?
ಕೈ ತೊಳ್ಕ, ಬಿಸಾಡು.
ಅದೆಂತ?
ಕಲ್ಲು.
ಮತ್ತೆ ಎಂತ ಕಲ್ಲು?
ಎಂಥದ್ದು ಕಲ್ಲು.
ಇದು ದೇವ್ರ.
ಬಾಯಿ ತೊಳ್ಕ, ಬಾಯಿ ತೊಳ್ಕ.
ಇದು ದೇವ್ರ ಕಲ್ಲ.
ಅಲ್ಲಪ್ಪ.
ಅಲ್ಲ?
ಅಲ್ಲಪ್ಪ, ಅಲ್ಲ ಅಲ್ಲ.
ಇದು ದೇವ್ರ ಕಲ್ಲ.
ಅದು ಅಲ್ಲ.
ಆ?
ಅಲ್ಲ.
ಅದು?
ಯಾವುದು ಕಲ್ಲು ದೇವ್ರದ್ದು ಅಲ್ಲಪ್ಪ. ನಾವು ದೇವ್ರ ಕಲ್ಲು ಅಂತ ಹೇಳಬೇಕು, ದೇವ್ರ ಕಲ್ಲಲ್ಲ ಅದು. ಬಾಯಿ ತೊಳ್ಕೊಂಡ್ಯಾ?
ಹಾಂ.
ಹ್ಞೂ, ತೋರಿಸು, ಇನ್ನೊಮ್ಮೆ ತೋರಿಸು, ಬಾಯಿ ತೊಳ್ಕ.
ಇಲ್ಲಿ ಇಲ್ಲಿ ಕೆಳಗೆ.
ಹ್ಞೂ. ಮುಖ ತೊಳ್ಕ, ಮುಖ. ಅದನ್ನ ಮುಟ್ಟಬೇಡ, ಗಲೀಜು. ಸಾಕು, ಹೋಗೋಣ.
ಬೇಡ.
ಮುಖ, ಮುಖ, ಕಣ್ಣತ್ರ ಕಸ ಬಂದಿದೆ ನೋಡು. ಕೈ ಕೈ ತೊಳ್ಕೊಂಡು ತೊಳ್ಕೊಬೇಕು. ಅಯ್ಯೋ, ಅಲ್ಲಿ ನೋಡಲ್ಲಿ.
ಆ?
ಮುಖ ಹೆಂಗಾಗಿದೆ.
ಇದು ದೇವ್ರ ಕಲ್ಲ.
ಅಲ್ಲ.
ಮತ್ತೆಂತ ಕಲ್ಲು?
ಬಿಸಾಡು.
ಅದೆಂತ ಕಲ್ಲು?
ಎಂಥ ಕಲ್ಲ ಗೊತ್ತಿಲ್ಲ, ಬಿಸಾಡ. ಅಪ್ಪಿ, ಕೈ ತೊಳ್ಕ, ಕೈ ತೊಳ್ಕೊಂಡು ಕಣ್ಣು ಒರೆಸ್ಕ.
ಕೈ ತೊಳ್ಕ, ಎರಡು ಕೈ ತೊಳ್ಕ, ಎರಡು ಕೈ ತೊಳ್ಕ. ಹಾಂ, ಕಣ್ಣು ಒರ್ಸ್ಕ. ಆಚೆ ಕಣ್ಣು ನೋಡು, ಕಸ ಹಿಡ್ದಿದೆ ಫುಲ್ಲು. ಮಜಾ ಆಯ್ತಾ? ಹಾಂ, ಮಜಾನಾ ಅಪ್ಪಿ ನಿಂಗೆ?
ಇವೆಲ್ಲ ಎಂತ ಕಜ್ಜ?
ಹಾಕು.
ಇವೆಲ್ಲ.
ಹಸಿ ಕಸ.
ಒಂದು ಚಿಕ್ಕ ಚಕ್ಕೋಡಿ.
ಅಲ್ಲೇ ಇದೆ ತಗ.
ಇದು ಹಚ್ಚಿದೆ.
ಹ್ಞೂ.
ಹಾ?
ಹ್ಞೂ.
ಅಲ್ಲಿ ಇಲ್ಲ ಅಲ್ಲ.
ಹ್ಞೂ.
ಇಲ್ಲ.
ಹ್ಞೂ.
ನೀಟಲ್ಲ ಬೇಡ.